Ma'am, ಎಲ್ರಿಗೂ ಕ್ಯೂರಿಯಾಸಿಟಿ ಅದ್ರೊಳಗೆ ಏನಿದೆ ಅಂತ ಎಲ್ರ ಮುಂದೆ ಓಪನ್ ಮಾಡಬಹುದಾ ಗುರು? ಸರ್ಪ್ರೈಸ್. ಒಂದು ಚೇರ್ ಕೊಡಿ ಸ್ಟೇಜ್ ಮೇಲೆ ಇಲ್ಲಿ, ಅಥವಾ ಒಂದು ಚಿಕ್ಕ ಟೇಬಲ್ ಏನಾದಿದ್ರೆ. ವಾವ್, ವೆರಿ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ. ಒಂದು ಚೇರ್ ಕೊಡಿ. Raju James Bond ಸಿನಿಮಾದ ಚಿತ್ರದ ನಾಯಕ ನಟಿ ಮೃದುಲಾ ಅವ್ರ ಕಡೆಯಿಂದ ramya ಮ್ಯಾಮ್ಗೆ ಗೌರವ ಸಮರ್ಪಣೆ.
Ma'am, I am a big, big, big fan of you. And ನನ್ನ ಮೊದಲೇ ಮೂವಿಗೆ ನೀವು ಇಲ್ಲಿ ಬಂದು you are supporting all the team and me. Thank you so much, ma'am. Thank you, thank you. Big inspiration for me. I am here because of you. Thank you. <laughs> And as a sandalwood queen, I want you to have this.
It is very heavy.
And a small
ಇದನ್ನು ತೆಗಿಬೇಕಾ?
ನನ್ನ ಬರ್ತ್ಡೇ ನವೆಂಬರಲ್ಲಿ ಬರುತ್ತೆ, but thank you.
Ramya ma'am, ಗಿಫ್ಟ್ಗಳ ಬಗ್ಗೆ ಒಂದೆರಡು ಮಾತು. ramya ಮ್ಯಾಮ್, ಹೇಗೆ ಅನ್ನಿಸ್ತು? ಎಲ್ಲ ಗಿಫ್ಟ್ಸ್ ಇಷ್ಟ ಆಯ್ತಾ?
ಫಸ್ಟ್ ಆಫ್ ಆಲ್ ಬೇಕಿರಲಿಲ್ಲ, ನಾನು ಹಾಗೆ ಬರ್ತಾ ಇದ್ದೆ ಫಂಕ್ಷನ್ಗೆ. But thank you so much. The gifts are very thoughtful. ನಿಮಗೆ ಗೊತ್ತಿರಲಿಲ್ಲ ಬಿಡಿ, ಅವರೇ ತೊಗೊಂಬಂದರು, ನೀವು ಬರೀ ಕೊಟ್ಟಿದ್ದು. But thanks to you, it was very thoughtful. But yeah, ಇವಾಗ ನನ್ನ ಕಡೆಯಿಂದ ನಾನು ಏನು ಕೊಡಲಿ? I just like my best wishes.
ನಿಮ್ಮ best wishes.
Yeah, okay, thank you, thank you so much.
Raju James Bond cinema team stage ಮೇಲೆ ಬಂದ್ರೆ ramya ಮ್ಯಾಮ್ ಜೊತೆ ಒಂದು ಗ್ರೂಪ್ ಫೋಟೋ ತಗೊಳ್ಬಹುದು please. Raju James Bond.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.